ಮಹಿಷಾಸುರನು ಅಪಾರ ಶಕ್ತಿಯುಳ್ಳ ದೈತ್ಯ. ಯಾವ ಪುರುಷನಿಂದಲೂ ತನಗೆ ಮರಣ ಬಾರದಂತೆ ಅವನು ವರ ಪಡೆದಿದ್ದನು. ಆ ವರದ ಅಹಂಕಾರದಿಂದ ಅವನು ದೇವಲೋಕವನ್ನೇ ವಶಪಡಿಸಿಕೊಂಡನು. ಇಂದ್ರಾದಿ ದೇವತೆಗಳು ಸೋತು ಸಹಾಯಕ್ಕಾಗಿ ಬ್ರಹ್ಮ, ವಿಷ್ಣು, ಮಹೇಶ್ವರರನ್ನು ಶರಣಾದರು. ಅವರ ತೇಜಸ್ಸು ಒಂದಾಗಿ ಒಂದು ದಿವ್ಯ ಪ್ರಕಾಶವಾಗಿ ರೂಪುಗೊಂಡಿತು. ಆ ಪ್ರಕಾಶದಿಂದ ಉದ್ಭವಿಸಿದಳು ಮಹಾದೇವಿ Durga. ಶಿವನು ತ್ರಿಶೂಲ ನೀಡಿದನು, ವಿಷ್ಣು ಚಕ್ರ ನೀಡಿದನು, ಇಂದ್ರ ವಜ್ರ ನೀಡಿದನು. ದೇವತೆಗಳ ಶಕ್ತಿಯೇ ಅವಳ ಶರೀರವಾಯಿತು. ಸಿಂಹವಾಹಿನಿಯಾಗಿ ದುರ್ಗಾದೇವಿ ಯುದ್ಧಭೂಮಿಗೆ ಪ್ರವೇಶಿಸಿದಳು. ಮಹಿಷಾಸುರನು ಎಮ್ಮೆ ಮತ್ತು ಅನೇಕ ರೂಪಗಳನ್ನು ತಾಳಿದನು. ಆದರೆ ಪ್ರತಿಯೊಂದು ರೂಪದಲ್ಲೂ ಅವನು ದುರ್ಗೆಯ ಮುಂದೆ ಸೋಲುತ್ತಿದ್ದನು. ಅಂತಿಮವಾಗಿ ದುರ್ಗಾದೇವಿ ತ್ರಿಶೂಲದಿಂದ ಮಹಿಷಾಸುರನ ವಕ್ಷಸ್ಥಲವನ್ನು ಭೇದಿಸಿದಳು. ಭೂಮಿ ನಡುಗಿತು, ಆಕಾಶ ಗರ್ಜಿಸಿತು, ಧರ್ಮ ಜಯಶೀಲವಾಯಿತು.